Sanjevani.
ನೋಡಿ, ಒಂದು ವಿಷಯ, ಸಿ ಟಿ ರವಿ ಅವ್ರನ್ನ ಕೊಲೆ ಮಾಡುವಂಥ ಒಂದು ಪರಿಸ್ಥಿತಿನ ನಿರ್ಮಾಣ ಮಾಡಿಬಿಟ್ಟಿದ್ರು ಬೆಳಗಾವಿಯಲ್ಲಿ. ಅವ್ರನ್ನ ಯಾವ ರೀತಿ ನಡ್ಕೊಂಡ್ರು ಅನ್ನೋದನ್ನು ನೋಡಿದ್ದೀರಿ. ಯಾವ ರೀತಿ ಕಾಡಲ್ಲಿ ತಗೊಂಡೋಗಿ ಇಡೀ ನಾಲ್ಕು ಜಿಲ್ಲೆಗಳಲ್ಲಿ ಕತ್ತಲಲ್ಲಿ ಓಡಾಡಿಸಿ, ಈ ಸ್ಟೋನ್ ಕ್ರಷರ್ಸ್ನಲ್ಲಿ ಎಲ್ಲ ಕಡೆ ಅವ್ರನ್ನ ಕರ್ಕೊಂಡೋಗಿ ಮಾನಸಿಕವಾಗಿ ಎಷ್ಟು ಹಿಂಸೆ ಕೊಟ್ಟಿದ್ರು. ಇವತ್ತು ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನೋಡಿ ಇದನ್ನು ರಾದ್ಧಾಂತ ಮಾಡ್ಕೊತ ಇದ್ದಾರೆ. ಇದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಲ್ಲಿಗೆ ಅವರು ಗೌರವ ಉಳಿಸ್ಕೊಂಡು ಈ ಒಂದು ಯಾವುದೇ ಒಂದು ವಿಚಾರದಲ್ಲಿ ಇವತ್ತು ಸಿ ಒ ಡಿ ಎಂಕ್ವೈರಿ ಅಂತ ಹೇಳಿದ್ದಾರೆ ಸಭಾಪತಿಗಳು. ಇಷ್ಟೆಲ್ಲ ಇದ್ಮೇಲೆ ಅನಾವಶ್ಯಕವಾಗಿ ಗೊಂದಲ ಮಾಡ್ತಾ ಇದ್ದಾರೆ. ಸಿ ಟಿ ರವಿ ಅವರಿಗೆ ಯಾವುದೇ ಕಾರಣಕ್ಕೂ ಕೂಡ ರಾಜ್ಯ ಒಂದು ಮತ್ತು ಕೇಂದ್ರ ಇಬ್ಬರೂ ಕೂಡ ಅವರಿಗೆ ರಕ್ಷಣೆ ಒದಗಿಸುವಂಥ ಒಂದು ಅವಶ್ಯಕತೆ ಇದೆ.
ಅಲ್ಲ, ಒಬ್ರು ಎಮ್ ಎಲ್ ಸಿ ಈ ರೀತಿ
ನೀವು ನೋಡ್ತಾ ಇದ್ದೀರಿ ಎಲ್ಲ ಕಡೆ ಗಲಾಟೆಗಳು, ಕೊಲೆಗಳು ಮತ್ತು ನಿಮಗೆ ಮುನಿರತ್ನ ಅವ್ರ ಮೇಲೆ ಆಗಿರುವಂಥ ದಾಳಿ ಪೊಲೀಸ್ ಅಧಿಕಾರಿಗಳೇ ಹೇಳಿದರು. ಮುಂಜಾಗ್ರತಾ ಕ್ರಮವಾಗಿ ಮುನಿರತ್ನ ಅವ್ರ ಮೇಲೆ ದೊಡ್ಡ ಪ್ರಮಾಣದಲ್ಲಿ ದಾಳಿ ಆಗುತ್ತೆ ಅಂತ ಗೊತ್ತಿದ್ದೇ ಸುಮಾರು ಎರಡುನೂರು ಮಂದಿ ಪೊಲೀಸರನ್ನ ನಿಯೋಜನೆ ಮಾಡಿದ್ದು ಅಂತೇಳಿ ಅಧಿಕಾರಿಗಳೇ ಹೇಳ್ತಾ ಇದ್ದಾರೆ. ಹಾಗಿದ್ದಾಗ ರಕ್ಷಣೆ ಶಾಸಕರುಗಳಿಗೆ ಇಲ್ಲ ಅಂತಂದರೆ ಸಾಮಾನ್ಯ ಜನರಿಗೆ ಸರ್ಕಾರದಲ್ಲಿ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ.
Thank you sir.
ಇಲ್ಲ, ಇವತ್ತು ಭಾರತೀಯ ಜನತಾ ಪಕ್ಷದ ಶಾಸಕರಿರುವಂಥ ಕ್ಷೇತ್ರಗಳಿಗೆ ಮಾತ್ರ ಅಲ್ಲ, ಇವತ್ತು ಕಾಂಗ್ರೆಸ್ ಪಕ್ಷದ ಶಾಸಕರುಗಳೇ ಅವರ ಅಸಮಾಧಾನವನ್ನು ಮಾಧ್ಯಮಗಳ ಮೂಲಕ, ವೇದಿಕೆಗಳ ಮೂಲಕ, ರಾಜು ಕಾಗೆ ಅವರು ಆತ್ಮಹತ್ಯೆ ಮಾಡ್ಕೋಬೇಕನ್ನೋ ಪದ ಯೂಸ್ ಮಾಡಿದರೆ, ರಾಘವೇಂದ್ರ ಹಿತ್ನಾಳ್ ಅಂತವರಿಂದ ಹಿಡಿದು ಬಹುತೇಕ ಶಾಸಕರು ಗವಿಯಪ್ಪ ಅವರಿಂದ ಹಿಡಿದು ಎಲ್ಲ ಕಡೆ ಕೂಡ ಅವರ ಅಸಮಾಧಾನ ರಾಜ್ಯ ಸರ್ಕಾರದ ಮೇಲೆ ಈ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕುಂಠಿತಗೊಂಡಿದೆ, ಮೂಲಭೂತ ಸೌಲಭ್ಯಗಳನ್ನ ಒದಗಿಸೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ಅನ್ನುವಂಥ ಒಂದು ಏನು ಅವರ ಅಸಮಾಧಾನ ಅವರು ವ್ಯಕ್ತಪಡಿಸ್ತಾ ಇರೋದು ತಾವು ನೋಡ್ತಾನೆ ಇದ್ದೀರಿ. ಹಾಗಿದ್ದಾಗಿನ ಬಿ ಜೆ ಪಿಯವರ ಪರಿಸ್ಥಿತಿ ಹೇಗಿರ್ಬೇಕನ್ನೋದು ತಮಗೆ ಗೊತ್ತಾಗುತ್ತೆ ಅಷ್ಟೇ.
Sir, ಈ ಮೂಡ ಹಗರಣದಲ್ಲಿ ಮುಚ್ಚಾಕಕ್ಕೆ ಡಿನ್ನರ್ ಪಾರ್ಟಿಗಳನ್ನು ಆಯೋಜನೆ ಮಾಡ್ತಿದ್ದಾರೆ ಕಾಂಗ್ರೆಸ್ ಅವರು ಅಂತ. ಯಾಕಂದ್ರೆ ಜ- ಸತೀಶ್ ಜಾರಕಿಹೊಳಿ ಒಂದು ಡಿನ್ನರ್ ಪಾರ್ಟಿ ಮಾಡ್ತಾರೆ, ಆಮೇಲೆ ಈಗ ಎಸ್ ಸಿ ಎಸ್ ಟಿ ಸಮುದಾಯದ ಅವರು ಶಾಸಕ ಸಚಿವರು
ನೋಡಿ, ಇದು ಒಂದೇ ಒಂದು ವಿಷಯ ಏನಂದರೆ, ನಾನು ಸಂಡೂರು ಉಪಚುನಾವಣೆಯಲ್ಲಿ ಸ್ಪಷ್ಟವಾಗಿ ಹೇಳಿದೆ, ಎರಡು ವರ್ಷ ಮುಗಿದ ತಕ್ಷಣ ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಪದವಿಯನ್ನು ಟ್ರಾನ್ಸ್ಫರ್ ಮಾಡಬೇಕನ್ನೋ ಒಪ್ಪಂದ ಡೆಲ್ಲಿಯಲ್ಲಿ ಸೋನಿಯಾ ಗಾಂಧಿ ಅವರ ಸಮ್ಮುಖದಲ್ಲಿ ಆಗಿತ್ತು. ಆ ಎರಡು ವರ್ಷ ಮೇ ತಿಂಗಳಿಗೆ ಮುಗಿಲಿಕ್ಕೆ ಬರ್ತಾ ಇದೆ, ಇನ್ನೇನು ಮೂರು ತಿಂಗಳಿದೆ. ಸೊ ಈ ಮೂರು ತಿಂಗಳಲ್ಲಿ ಅಧಿಕಾರ ಹಸ್ತಾಂತರ ಮಾಡಬೇಕನ್ನೋ ಕಾರಣಕ್ಕೆ ಸಿದ್ದರಾಮಯ್ಯ ಅವರು ಸಾರ್ವಜನಿಕ ಸಭೆಗಳನ್ನು ಯಾವುದೋ ಒಂದು ಹೆಸರಲ್ಲಿ ಇಟ್ಕೊಳ್ಳೋದ್ರ ಮೂಲಕ ಒಂದು ಕಡೆ ಇಡಿನಿಂದ ತಪ್ಪಿಸ್ಕೋಬೇಕು ಮತ್ತು ಕಾಂಗ್ರೆಸ್ ಪಕ್ಷದಿಂದ ಅಧಿಕಾರನ ಉಳಿಸ್ಕೋಬೇಕು, ಡಿ ಕೆ ಶಿವಕುಮಾರಿಂದ ತಪ್ಪಿಸ್ಕೋಬೇಕು. ಸೊ ಹಾಗಾಗಿ ಅವರು ಸಾರ್ವಜನಿಕರಲ್ಲಿ ಹೋಗಿ ಬರೇ ಸಭೆಗಳು ಮಾಡೋದ್ರ ಮೂಲಕ ಇಡೀ ರಾಜ್ಯದ ಜನರನ್ನ ಅಭಿವೃದ್ಧಿಯನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ.
ಡಿ ಕೆ ಶಿವಕುಮಾರ್ ಒಬ್ಬಂಟಿಗರು ಮಾಡಿಬಿಟ್ರ ಅಂತ ಇವರೆಲ್ಲ ಸೇರಿ ಸರ್.
ನೋಡ್ರಿ, ಡಿ ಕೆ ಶಿವಕುಮಾರ್ ಒಬ್ಬಂಟಿ ಆಗೋ ಪ್ರಶ್ನೆನೇ ಇಲ್ಲ. ಇಡೀ ಪಾರ್ಟಿ ಹೈಕಮಾಂಡ್ ಅವ್ರ ಜೊತೆ ಇದೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಮತ್ತು ಆ ಮೂರು ತಿಂಗಳ ಸಮಯ ಆದಮೇಲೆ ಆ, ಸಿದ್ದರಾಮಯ್ಯ ಅವರು ಬಿಡ್ತಾರೋ ಬಿಡೋದಿಲ್ಲ ಅದು ಗೊತ್ತಿಲ್ಲ. ಆಗಲೇ ಬಿಡಿಸ್ಕೊಂಡ ಸೀಟಲ್ಲಿ ಹೋಗಿ ಡಿ ಕೆ ಅವರು ಕೊಡೋದು ಗ್ಯಾರಂಟಿ ಅಷ್ಟೆ.
ಸರ್, ಈ ಮುಡಾಗಳನ್ನ ಯಾಕೆ ಸೈಲೆಂಟ್ ಮಾಡಿಬಿಟ್ರು ಸರ್? ಯಾಕೆ ಸೈಲೆಂಟ್ ಆಗಿ?
ಸೈಲೆಂಟ್ ಏನಾಗಿಲ್ಲ. ಇವತ್ತು ಇ ಡಿ ಅವರು ಮುಖ್ಯಮಂತ್ರಿಗಳು, ಅವ್ರ ಇಡೀ ಕುಟುಂಬ ಅದರಲ್ಲಿ ಯಾವ ರೀತಿ ಪಾಲ್ಗೊಂಡಿದ್ದಾರೆ, ಅವರ ಇನ್ವಾಲ್ವ್ಮೆಂಟ್ ಹೇಗಿದೆ ಅನ್ನೋದನ್ನು ಸ್ಪಷ್ಟವಾಗಿ ಲೋಕಾಯುಕ್ತಕ್ಕೆ ಬಹಿರಂಗವಾಗಿ ಲೆಟ್ರ್ ಮೂಲಕ ಅವರು ಬಹಿರಂಗಪಡಿಸಿದ್ದಾರೆ. ಸೊ ಹಾಗಾಗಿ ಅದಕ್ಕೆ ಪ್ರೊಸೀಜರ್ಸ್ ಅವ್ರು ಇನ್ನೂ ಇನ್ವೆಸ್ಟಿಗೇಷನು ಸಾವಿರಾರು ಮಂದಿ ಬಿನಾಮಿಗಳು. ಇವತ್ತು ನಾನು ನಿಮಗೆ ಹೇಳಿದ್ದೆ, ನಾನು ಇದು ಹಗರಣ ಅಂತಂದರೆ ಕೇವಲ ನಲವತ್ತು ಎಪ್ಪತ್ತು ಪ್ಲ್ಯಾಟ್ ಅಲ್ಲ, ಹದಿನಾಲ್ಕು ಪ್ಲ್ಯಾಟ್ ಅಲ್ಲ, ನಾಲ್ಕುನೂರಕ್ಕೂ ಹೆಚ್ಚು ಪ್ಲ್ಯಾಟ್ಗಳು ಈಗಾಗಲೇ ಮಾಲೀಕರೆಲ್ಲ ಬಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಇನ್ನು ನನಗೆ ತಿಳಿದಷ್ಟು ಮಟ್ಟಿಗೆ ಯಾವ ಪ್ರಮಾಣದಲ್ಲಿ ಹೋಗುತ್ತೆ ಗೊತ್ತಿಲ್ಲ. ಇನ್ವೆಸ್ಟಿಗೇಷನ್ ನಡೀತಾ ಇರೋ ಕಾರಣ ಇನ್ನೂ ಆ ಕ್ರಮ ಕೈಗೊಳ್ಳೋದಕ್ಕೆ ಅವ್ರಿಗೆ ಸಮಯ ಬೇಕಾಗಿರ್ಬೋದು ಅಷ್ಟೇ.
ಸರ್, ಡಿನ್ನರ್ ಪಾರ್ಟಿ ನೆಪದಲ್ಲಿ ಶಾಸಕರುಗಳು ಅವರಿಗೆ ಫಂಡ್ ಮಾಡ್ತಾ ಇದಾರಂತ ಇವರು ಸಿದ್ದರಾಮಯ್ಯ ಅವರು.
ಒಟ್ಟು ಶಾಸಕರು ಯಾವ ಕಡೆ ಯಾರ್ಯಾರು ಹೆಂಗೆ ಹೆಂಗೆ ಜಂಪ್ ಆಗ್ತಾರೆ ಅನ್ನೋದು ನೀವು ಮುಂದೆ ನೋಡ್ತೀರಷ್ಟೆ.
ಸರ್, ಇವತ್ತು.